ರಾಜಕೀಯ ತಂತ್ರಜ್ಞ Prashanth Kishor ಅವರೊಂದಿಗಿನ ಸಂದರ್ಶನದಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲ್ಲುವ ಅವಕಾಶದ ಕುರಿತು ಅನಿಸಿಕೆ ವ್ಯಕ್ತಪಡಿಸಿದ್ದು, 543 ಲೋಕಸಭಾ ಸೀಟುಗಳಲ್ಲಿ 370 ಸ್ಥಾನಗಳನ್ನು ಪಡೆಯುವ ಸಾಧ್ಯತೆ ತೀರಾ ಕಡಿಮೆ ಅಂತ ತಿಳಿಸಿದ್ದಾರೆ. BJP ಏಕಾಂಗಿಯಾಗಿ 370 ಲೋಕಸಭಾ ಸ್ಥಾನಗಳನ್ನು ಪಡೆದರೆ ಅದೊಂದು ಸಾಹಸವೇ ಸರಿ. ಯಾಕಂದ್ರೆ ಪ್ರಸ್ತುತ ಸ್ಥಿತಿಗಳನ್ನು ನೋಡೋದಾದ್ರೆ 370 ಸೀಟುಗಳನ್ನು BJP ಏಕಾಂಗಿಯಾಗಿ ಗೆಲ್ಲುವ ಸಾಧ್ಯತೆ ತೀರಾ ಕಡಿಮೆ ಇದ್ದು ಬಹುತೇಕ ಶೂನ್ಯವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ರಾಜಕೀಯ ತಂತ್ರಜ್ಞ ಹೇಳುವಂತೆ BJP ನೇತೃತ್ವದ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ತನ್ನ ಕಾರ್ಯಕ್ಷಮತೆಯನ್ನ ಇನ್ನಷ್ಟು ಸುಧಾರಿಸಬಹುದು ಅಂತ ಸಲಹೆಯನ್ನ ನೀಡಿದ್ದಾರೆ. ಪಕ್ಷವು ಸುಲಭವಾಗಿ 10ರಿಂದ 20 ಸೀಟುಗಳನ್ನು ಸೇರಿಸಬಹುದು ಅಂತ ಹೇಳಿದ್ದು, ಪಕ್ಷವು ತನ್ನಷ್ಟಕ್ಕೆ 70 ಹೆಚ್ಚುವರಿ ಸೀಟುಗಳನ್ನು ಸೇರಿಸಿಕೊಳ್ಳೋದು ಅಸಂಭವವಾಗಿದೆ ಅಂತ ಹೇಳಿದ್ದಾರೆ. ಇನ್ನು 2019ರ ಚುನಾವಣೆಯಲ್ಲಿ ಪಕ್ಷವು 303 ಸೀಟುಗಳನ್ನು ಗೆದ್ದಿತ್ತು. ಇನ್ನು BJP ಹೊಂದಿಸಿರುವಂತಹ 370ರ ಲೆಕ್ಕಾಚಾರವು ಪಕ್ಷದ ಮಾನಸಿಕ ಸಿದ್ಧತೆಯ ಒಂದು ಭಾಗವಾಗಿದೆ ಅಂತ Prashanth Kishor ಉಲ್ಲೇಖಿಸಿದ್ದು, ಜನರ ನಿಲುವನ್ನ ದಾಳವಾಗಿ ಬಳಸಿಕೊಂಡು ಇಂತಿಷ್ಟು ಸೀಟುಗಳನ್ನು ಗೆಲ್ಲಬೇಕು ಎಂಬ ತಂತ್ರವನ್ನ ಪಕ್ಷ ಹಾಕೊಂಡಿದೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಯಾವ ರೀತಿಯ ಮೈಂಡ್ ಗೇಮ್ ನಡೆದಿದೆ ಅಂತ ಅಂದ್ರೆ, BJP NDA ಗೆಲ್ತದೆಯೇ ಅಥವಾ ಸೋಲ್ತದೆಯಾ ವರ್ಸಸ್ BJP 370 ಸೀಟುಗಳನ್ನ ಪಡಿತದೆಯಾ ಅಥವಾ ಇಲ್ವಾ, ಈ ರೀತಿಯಾಗಿ ಬದಲಾಗಿದೆ ಅಂತ ಹೇಳಿದ್ದಾರೆ. ಅವರ ಲೆಕ್ಕಾಚಾರದ ಪ್ರಕಾರ 370 ಸೀಟುಗಳನ್ನು ಗೆಲ್ಲುವ ಕುರಿತು ಪ್ರಧಾನಿ Narendra Modi ಸಂಸತ್ತಿನಲ್ಲಿ ಘೋಷಿಸಿದ್ದು, ಅವರ ಟೀಕಾಕಾರರು ಕೂಡ ಮೋದಿಯವರೇ ಹೀಗೆ ಹೇಳ್ತಾ ಇರುವಾಗ ಇದನ್ನು ಸಾಧಿಸಲೂಬಹುದು ಎಂಬ ಮಾತುಗಳನ್ನಾಡ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ಆದರೆ ನಿಜವಾದ ವಿಷಯ ಅದಲ್ಲ. BJP ತನ್ನಷ್ಟಕ್ಕೆ 370 ಸೀಟುಗಳನ್ನು ಗೆಲ್ಲೋದು ಅಷ್ಟೊಂದು ಸುಲಭ ಅಲ್ಲ. ಇದು 0 ಅಂದ್ರೆ 0% ನಂಬಿಕೆಗೆ ಹತ್ತಿರದಲ್ಲಿದೆ ಅಂತ Prashanth Kishor ಹೇಳಿದ್ದಾರೆ. ಇನ್ನು ಬಿಹಾರದಲ್ಲಿ BJP ಗೆ ಯಾವುದೇ ಲಾಭ ಇಲ್ಲದಿದ್ರೂ ಕೂಡ ಬಿಹಾರ ಮುಖ್ಯಮಂತ್ರಿ ಮತ್ತು ಜನತಾದಳ ಯುನೈಟೆಡ್ ಆಗಿರುವಂತಹ ಇದರ ಮುಖ್ಯಸ್ಥ ನಿತೀಶ್ ಕುಮಾರ್ ಅವರನ್ನ NDAಗೆ ಮರಳಿ ತರುವ ಮೂಲಕ BJP ಪ್ರತಿಪಕ್ಷಗಳಿಗೆ ಮಾನಸಿಕ ಹೊಡೆತವನ್ನು ನೀಡಿದೆ ಅಂತ ತಿಳಿಸಿದ್ದಾರೆ. ಇನ್ನು ಬಿಹಾರದಲ್ಲಿ ಸೀಟುಗಳನ್ನು ಗೆಲ್ಲಬೇಕು ಎಂಬ ಇಚ್ಛೆಯಿಂದ BJP ನಿತೀಶ್ ಕುಮಾರ್ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡಿಲ್ಲ. ಅದು ಅಲ್ಲದೆ ಬಿಹಾರ ಲೋಕಸಭಾ ಅಥವಾ ವಿಧಾನಸಭಾ ಚುನಾವಣೆಗಳಲ್ಲಿ BJP ಯಾವುದೇ ದೊಡ್ಡ ಲಾಭವನ್ನ ಗಳಿಸೋದಿಲ್ಲ. ನಿತೀಶ್ ಕುಮಾರ್ ಅವರನ್ನ ಪಕ್ಷಕ್ಕೆ ತೆಗೆದುಕೊಂಡ ನಂತರ ಅದರ ಸೀಟುಗಳ ಸಂಖ್ಯೆಯಲ್ಲಿ ಇಳಿಕೆ ಕಂಡುಬಂದಿದೆ. ಯಾಕಂತಂದ್ರೆ ಕಡಿಮೆ ಸಂಖ್ಯೆಯ ಸೀಟುಗಳಲ್ಲಿ ಅವರು ಚುನಾವಣೆ ಗೆಲ್ಲಬೇಕಾಗಿದೆ. ಆದ್ರೆ ರಾಜಕೀಯ ದೃಷ್ಟಿಕೋನದಿಂದ ನಿತೀಶ್ ಅವರನ್ನ ಒಂದು ಶಕ್ತಿಯಾಗಿ ಪಕ್ಷವು ಕಂಡಿದ್ದು, ನಿತೀಶ್ ಅವರನ್ನ ತನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಮೂಲಕ ಪ್ರತಿಪಕ್ಷಗಳಿಗೆ ತೀವ್ರ ಮಾನಸಿಕ ಹೊಡೆತ ನೀಡಿದೆ ಅಂತ ಪ್ರಶಾಂತ್ ವಾದಿಸಿದ್ದಾರೆ. ಇನ್ನು ನಿತೀಶ್ ಕುಮಾರ್ ಅವರು NDAಗೆ ಮರುಪ್ರವೇಶ ಮಾಡೋದ್ರಿಂದ BJP ಸಂಖ್ಯೆ ಕಡಿಮೆಯಾಗಲಿದೆ ಅಂತ ಉಲ್ಲೇಖಿಸಿರುವ Prashanth Kishor, ವಿಧಾನಸಭಾ ಚುನಾವಣೆಯಲ್ಲಿ BJP ಇದಕ್ಕೆ ಬೆಲೆ ತೆರಲಿದೆ ಅಂತ ಹೇಳಿದ್ದಾರೆ. ಆದರೆ ಈ ಆಯ್ಕೆಯನ್ನ BJP ಬೇಕಂತಲೇ ಮಾಡಿದ್ದು ಅವರಿಗೆ ಯುದ್ಧವನ್ನ ಗೆಲ್ಲಬೇಕಾಗಿದೆ, ಅದಕ್ಕಾಗಿ ಬಿಹಾರದಲ್ಲಿ ಸೋಲ್ಬೇಕು ಎಂಬುದನ್ನು ತಿಳಿದಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು 400ಕ್ಕಿಂತ ಹೆಚ್ಚು ಸಂಸದರನ್ನು ಒಳಗೊಂಡಿರುವಂತಹ ದೊಡ್ಡ ದೊಡ್ಡ ಸರ್ಕಾರಗಳನ್ನ ದೇಶ ಕಂಡಿದೆ. 4000 ಶಾಸಕ ಸ್ಥಾನಗಳಲ್ಲಿ 2500 ಶಾಸಕರನ್ನ Congress ಒಂದೊಮ್ಮೆ ಹೊಂದಿತ್ತು. ಇನ್ನು BJP ಯು ಅಗ್ರಸ್ಥಾನದಲ್ಲಿ ಸುಮಾರು 1500ರಿಂದ 1600 ಶಾಸಕರನ್ನ ಹೊಂದಿದೆ ಅಂತ ತಿಳಿಸಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆ ಏಪ್ರಿಲ್ 19ರಂದು ಮತದಾನ ಆರಂಭವಾಗಲಿದ್ದು, 7 ಹಂತಗಳಲ್ಲಿ ಚುನಾವಣೆ ನಡೆಯಲಿದ್ದು, ಜೂನ್ 4ರಂದು ಫಲಿತಾಂಶ ಪ್ರಕಟವಾಗಲಿದೆ.